Audio Jungle.
ನಮಸ್ಕಾರ. ನಿನ್ನೆ ಕಲಬುರಗಿ ಕ್ವಾಟ್ನೂರು ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಅವಮಾನ ಮಾಡಿರ್ತಕ್ಕಂಥದ್ದನ್ನು ಇವತ್ತು ಕೆಲವು ಜನ, ನಾನು ಕ್ವಾಟ್ನೂರು ಗ್ರಾಮಕ್ಕೆ ಚುನಾವಣೆ ಪ್ರಚಾರಕ್ಕೆ ಹೋದಾಗ ಈ ಆರೋಪಿ ನಂಬರ್ ಒನ್ ಏನು ಇವತ್ತು ಸಿಕ್ಕಿಬಿದ್ದಿದ್ದಾನೆ, ಅವನು ನನ್ನ ಜೊತೆಗೆ ತಿರುಗಾಡ್ತಕ್ಕಂಥ ಫೋಟೋ ವೈರಲ್ ಮಾಡಿ ನನ್ನ ಅನುಯಾಯಿ ಅಂತ ಹೇಳಿ ಬಿಂಬಿಸಿ ನನ್ನ ತೇಜೋವಧೆ ಮಾಡ್ತಕ್ಕಂಥ ಪ್ರಯತ್ನಗಳು ಕೆಲವು ಕೆಲವು ಜನ ರೂಪಿಸ್ತಾ ಇದ್ದಾರೆ. ನನ್ನ ಜೀವಮಾನದಲ್ಲಿ ಇಂಥ ಯಾವುದಕ್ಕೂ ಕೂಡ ನಾನು ಆಸ್ಪದ ಕೊಟ್ಟಿಲ್ಲ. ನಾನು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಪಕ್ಕಾ ಅನುಯಾಯಿ, ಅವರ ತತ್ವ ಸಿದ್ಧಾಂತದ ಮೇಲೆ ನಡೆದುಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ನಿನ್ನೆ ನಡೆದಿರ್ತಕ್ಕಂಥ ಘಟನೆಯಲ್ಲಿ ಈ ಯಾರೇ ಇರಲಿ ತಪ್ಪಿಸ್ತರೋ ಅವರ ವಿರುದ್ಧ ಉಗ್ರವಾದ ಕ್ರಮ ಕೈಗೊಳ್ಳಬೇಕಂತ ನಿನ್ನೆನೂ ಹೇಳಿದ್ದೀನಿ, ಇವತ್ತೂ ಹೇಳ್ತೇನೆ. ನನ್ನ ಮಗನೇ ಇಂಥ ಕೆಲಸ ಮಾಡಿದ್ರು ಕೂಡ ಅವರ ಮೇಲೆ ಶಿಕ್ಷೆ ಆಗ್ಬೇಕಂತ ಹೇಳಿ ನಾನು ಒತ್ತಾಯಿಸಿದ್ದೇನೆ. ಇವತ್ತು ಕೂಡ ಇದನ್ನು ಖಂಡಿಸ್ತೇನೆ. ದಯಮಾಡಿ ಇಂಥವೆಲ್ಲ ಇಂಥ ಒಂದು ಸಂದರ್ಭದಲ್ಲಿ ಇಂಥವೆಲ್ಲ ಏನಪ್ಪ ಅಂದ್ರೆ ಆಸ್ಪದ ಕೊಡಬಾರ್ದು ಅಂತೇಳಿ ಜನರಲ್ಲಿ ಕಳಕಳಿ ವಿನಂತಿಸ್ಕೊಳ್ತೇನೆ.